ಸಾಫ್ಟ್ ಆಗಿರುವಂತಹ ಒಂದು ಆರೋಗ್ಯಕರವಾಗಿರುವಂತಹ ಇಡ್ಲಿ ರೆಸಿಪಿ ಒಟ್ಟಿಗೆ ನಾನು ಇವತ್ತು ಬಂದಿದ್ದೇನೆ. ಒಂದೇ ರೀತಿ ಇಡ್ಲಿ ದೋಸೆ ಎಲ್ಲ ತಿಂದು ಬೋರ್ ಆಗಿದೆಯಾ? ಹಾಗಿದ್ರೆ ಇದನ್ನು ಖಂಡಿತ ಟ್ರೈ ಮಾಡಿ, ತುಂಬ ರುಚಿಯಾಗಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, welcome. ನಮ್ಮ ಮನೆಯ ಬೆಳಗಿನ ತಿಂಡಿಯ ತಟ್ಟೆ ಇದು. ಇಡ್ಲಿ ಜೊತೆ ಕಾಯಿ ಚಟ್ನಿ ಮತ್ತು ಹೆಸರು ಕಾಳಿನ ಸಾರು. ಕಡಲೆಕಾಳು ಇಡ್ಲಿಗೆ ಹೆಸರು ಕಾಳು ಸಾರನ್ನು ಮಾಡಿದ್ದೆ. ತುಂಬ ಸಾಫ್ಟಾಗಿ ಗೂಡು ಗೂಡಾಗಿ ಬರುತ್ತೆ. ಬನ್ನಿ ಈ ಇಡ್ಲಿ ಮಾಡೋದು ಹೇಗೆ ನೋಡೋಣ. ಇದನ್ನು ಮಾಡಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ಇನ್ನೂರೈವತ್ತು ಎಮ್ ಎಲ್ದು ಕಪ್ಪಿದು, ಇದರಲ್ಲಿ ಒಂದು ಕಪ್ಪಿನಷ್ಟು ಕಡಲೆಕಾಳು, ಒಣ ಕಡಲೆಕಾಳು, ಕಪ್ಪು ಕಡಲೆ ಕೆಂಪು ಕಡಲೆ ಅಂತ ಕರೀತಾರಲ್ಲ, ಅದನ್ನು ಚೆನ್ನಾಗಿ ತೊಳೆದು ನೆನೆಸಿಟ್ಕೋತಾ ಇದ್ದೀನಿ. ಅದೇ ಅಳತೆಯ ಒಂದು ಕಪ್ಪಿನಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಇದಕ್ಕೊಂದು ಅರ್ಧ ಚಮಚದಷ್ಟು ಮೆಂತೆಯನ್ನು ಸೇರಿಸಿ ಇದನ್ನು ಸಹ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಅದೇ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಅಕ್ಕಿ, ನಾನು ಊಟಕ್ಕೆ ಯೂಸ್ ಮಾಡೋ ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಇಲ್ಲಿ ಇಡ್ಲಿ ಅಕ್ಕಿ ಅಥವಾ ದೋಸೆ ಅಕ್ಕಿ ಯಾವ್ದು ಸಹ ತೊಗೋಬೋದು, ತೊಂದರೆ ಇಲ್ಲ. ಇದನ್ನು ಸಹ ಚೆನ್ನಾಗಿ ತೊಳೆದು ನೆನೆಸಿಟ್ಕೋಬೇಕು. ಈ ಇಡ್ಲಿಗೆ ನೀವು ಉದ್ದಿನಬೇಳೆ ಹಾಕದೇನೂ ಸಹ ಮಾಡ್ಬೋದು, ನಾನು ಅದನ್ನು ಸಹ ಮಾಡಿದ್ದೇನೆ. ಆದರೆ ಉದ್ದಿನಬೇಳೆ ಹಾಕಿದ್ರೇ ಪ್ಲಫಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದು ಮಿನಿಮಮ್ ಅಂದರೂ ಒಂದು ಆರೇಳು ಗಂಟೆಗಳ ಕಾಲ ಇದು ನೆನಿಬೇಕು. ಉದ್ದಿನಬೇಳೆ ಅಕ್ಕಿ ಬೇಗ ನೆನೆಯುತ್ತೆ, ಕಡಲೆಕಾಳು ನೆನೆಯೋದಕ್ಕೆ ಟೈಮ್ ಬೇಕು. ಇಲ್ಲಿ ಇದೆಲ್ಲ ಚೆನ್ನಾಗಿ ನೆಂದ ಮೇಲೆ ಒಂದು ಅರ್ಧ ಕಪ್ಪಿನಷ್ಟು ತೆಳು ಅವಲಕ್ಕಿಯನ್ನು ನಾನು ನೆನೆಸಿಟ್ಕೋತಾ ಇದ್ದೀನಿ. ಇದನ್ನೇ ನೆನೆಸ್ಬೇಕಂತಿಲ್ಲ, ಚೆನ್ನಾಗಿ ಇದನ್ನು ತಣ್ಣೀರಿನಲ್ಲಿ ಒಮ್ಮೆ ತೊಳೆದು ರುಬ್ಲಿಕ್ಕೆ ಹಾಕಿದರೆ ಆಯಿತು. ಇವಾಗ ಅವಲಕ್ಕಿ ಸಹ ನೆಂದಿದೆ. ಇವಾಗ ಮಿಕ್ಸರ್ ಜಾರಿಗೆ ಮೊದಲಿಗೆ ನಾನು ನೆನೆದಿರುವಂತಹ ಉದ್ದಿನ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೂರು ಚೂರೇ ಹಾಕ್ಕೊಂಡು ಚೂರೇ ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ಚೂರು ತರಿ ತರಿ ಇಲ್ಲದೆ ಇರೋ ಥರ ನುಣ್ಣಗೆ ಅರ್ಕೋಬೇಕಾಗತ್ತೆ. ಉದ್ದಿನ ಬೇಳೆನ ಅರ್ದು ಆಯಿತು. ಈಗ ಸೆಕೆಂಡ್ ಬ್ಯಾಚಲ್ಲಿ ಉದ್ದಿನಬೇಳೆ ಅರಿವಾಗ ನಾನು ನೆನೆಸಿರುವಂತಹ ಅವಲಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಂಡು ಅರ್ಕೊಳ್ತಾ ಇದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಮಾಮೂಲಿ ಇಡ್ಲಿನೇ, ಅದಕ್ಕೆ ಕಡಲೆಕಾಳು ಹಾಕಿದ್ದಾರೆ, ಅದರಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ. ತುಂಬ ರುಚಿಯಲ್ಲಂತೂ ಡಿಫ್ರೆನ್ಸ್ ಇರುತ್ತೆ, ನೋಡೋದಕ್ಕೂ ಬೇರೆ ಥರನೇ ಇರುತ್ತೆ. ಕಾಳೆಲ್ಲ ತಿಂದೇ ಇರುವಂತಹ ಮಕ್ಕಳಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ಉದ್ದಿನಬೇಳೆ ಅವಲಕ್ಕಿನೂ ಸಹ ಅರ್ದು ಆಯಿತು. ನೆಕ್ಸ್ಟ್ ನಾನಿವಾಗ ಕಡಲೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಡಲೆಕಾಳು ಚೆನ್ನಾಗಿ ನೆಂದಿರೋದ್ರಿಂದ ಇದನ್ನೇನು ರುಬ್ಲಿಕ್ಕೇನು ತುಂಬ ಕಷ್ಟ ಆಗಲ್ಲ. ಚೂರು ನೀರು ಹಾಕ್ಕೊಂಡು ಕಡಲೆಕಾಳನ್ನು ಸಹ ಈ ರೀತಿ ಗಟ್ಟಿಯಾಗಿ ನುಣ್ಣಗೆ, ಚೂರು ತರಿ ತರಿ ಇರಬಾರ್ದು, ನುಣ್ಣಗೆ ಹರ್ಕೋಬೇಕು. ಇವಾಗ ನೆನೆಸಿರುವಂತಹ ಅಕ್ಕಿ, ಅಕ್ಕಿಯನ್ನು ಮಾತ್ರ ನೀವು ನುಣ್ಣಗೆ ಅರಿಯೋದು ಬೇಡ. ಸ್ವಲ್ಪ ರವೆ ರವೆ ಥರ, ಅಂದರೆ ಈ ಚಿರೋಟಿ ರವೆ ಎಲ್ಲ ಇರುತ್ತಲ್ಲ, ಆ ಹದದಲ್ಲಿ ರುಬ್ಕೋಬೇಕಾಗತ್ತೆ. ಚೂರು ನೀರನ್ನು ಹಾಕ್ಕೊಂಡು ಅಕ್ಕಿಯನ್ನು ಸಹ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ರವೆ ರವೆ ಥರ ಇರಬೇಕು. ಈ ರೀತಿ ರುಬ್ಕೊಂಡು ಈಗ ಈ ಮಿಶ್ರಣಕ್ಕೆ ಅಕ್ಕಿಯ ಮಿಶ್ರಣವನ್ನು ಸಹ ಸೇರಿಸ್ಬಿಟ್ಟು ಇದನ್ನು ಹುದುಗ್ ಬರಲಿಕ್ಕೆ ನಾವು ಬಿಡಬೇಕಾಗತ್ತೆ. ನಾನು ರುಬ್ಬುವಾಗ ಲೇಟಾಗಿದೆ, ಹಾಗಾಗಿ ನಾನು ಇಲ್ಲಿ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈನಿಂದ ಕಲಸಿ ಹುದುಗ್ ಬರಲಿಕ್ಕೆ ಬಿಡ್ತಾ ಇದ್ದೇನೆ.
ಒಂದು ಏಳೆಂಟು ಗಂಟೆಗಳ ಕಾಲನಾದರೂ ಇದು ಹುದುಗಿ ಬರಬೇಕು. ಚೆನ್ನಾಗಿ ಉಬ್ಬಿ ಬಂದರೆ ಇಡ್ಲಿ ಸಹ ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಕೈನಿಂದ ಕಲಸಿ ರಾತ್ರಿ ಇಡೀ ಇದನ್ನು ಹುಳಿ ಬರಲಿಕ್ಕೆ ಬಿಟ್ಟಿದ್ದೇನೆ. ನೋಡಿ, ಒಂದು ಎಂಟು ಗಂಟೆ ಆಗಿದೆ. ನಾನೀಗ ಓಪನ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿದೆ. ನಿಮ್ಗೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ತುಂಬಾ ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೇಲಿಂದ ಕೆಳಗೆ ತನಕ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಮಾಡ್ಕೊಳ್ಳೋದು. ಈ ಬ್ಯಾಟರ್ನಲ್ಲೇ ನೀವು ದೋಸೆನೂ ಸಹ ಮಾಡ್ಕೊಳ್ಬೋದು. ಅದು ಸಹ ತುಂಬ ಗರಿ ಗರಿಯಾಗಿ ಚೆನ್ನಾಗೇ ಬರುತ್ತೆ ಕಡಲೆಕಾಳಿನ ದೋಸೆ. ನಾನಿವಾಗ ಇಲ್ಲಿ ಇದರಲ್ಲಿ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇಡ್ಲಿ ತಟ್ಟೆಗಳಿಗೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಚ್ಕೊಂಡು ಗ್ರೀಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಇಡ್ಲಿ ನಾನಾಗಲೇ ಹೇಳಿದ ಹಾಗೆ ರುಚಿಯಲ್ಲೂ ಬೇರೆ ಥರನೇ ಇರುತ್ತೆ, ಬಣ್ಣನೂ ಸಹ ಬೇರೆಯೇ ಬರುತ್ತಲ್ಲ. ಮಕ್ಕಳಿಗಂತೂ ಮಾಮೂಲಿ ಇಡ್ಲಿನಾ ಅಂತ ಮೂಗು ಮುರಿತಾರೆ. ಅಂಥವ್ರಿಗೆ ಒಂದು ಒಳ್ಳೆ ರೆಸಿಪಿ ಟಿಫಿನ್ ಬಾಕ್ಸಿಗೆಲ್ಲ ಹಾಕ್ಕೊಡೋದಕ್ಕೆ. ಇಡ್ಲಿ ಹಿಟ್ಟುಗಳನ್ನು ಇಡ್ಲಿ ತಟ್ಟೆಗೆ ಹಾಕ್ಕೊಂಡು ಕುದೀತಾ ಇರುವಂತಹ ನೀರಿನ ಪಾತ್ರೆ ಒಳಗೆ ಇಡ್ಲಿ ತಟ್ಟೆಗಳನ್ನು ಇಟ್ಟು ಇದನ್ನು ಒಂದು ಹನ್ನೆರಡು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಮಾಮೂಲಿ ಇಡ್ಲಿ ಬೆಂದಷ್ಟೇ ಟೈಮ್ ಬೇಗ ಸಾಕಾಗತ್ತೆ ಇದಕ್ಕೆ. ಕಾಳಾಗಿರೋದ್ರಿಂದ ಚೂರು ಜಾಸ್ತಿ ಹೊತ್ತು ಬೇಕಾಗತ್ತೆ. ನಾನಿಲ್ಲಿಂದು ಕರೆಕ್ಟಾಗಿ ಒಂದು ಟ್ವೆಲ್ ಮಿನಿಟ್ಸ್ ಹನ್ನೆರಡು ನಿಮಿಷ ಇದನ್ನು ಹಬೆಯಲ್ಲಿ ಸ್ಟೀಮ್ ಕುಕ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಪ್ಲಫಿಯಾಗಿ ಬರುತ್ತೆ ಈ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ, ತುಂಬ ಸಾಫ್ಟಾಗಿ ಇದೆ. ಸ್ವಲ್ಪ ತಣಿದ ಮೇಲೆ ಇಡ್ಲಿ ತಟ್ಟೆಯಿಂದ ಇದನ್ನು ನೀಟಾಗಿ ತೆಕ್ಕೊಳ್ಬೋದು. ಇಡ್ಲಿ ತಟ್ಟೆಗೂ ಸಹ ಚೂರು ಕಚ್ಕೊಳ್ಳೋದಿಲ್ಲ, ತುಂಬ ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ. ನೋಡಿ, ಬಣ್ಣ ಸಹ ತುಂಬಾ ಚೆನ್ನಾಗಿದೆ. ರುಚಿ ರುಚಿಯಾಗಿರುವಂತಹ ಕಡಲೆಕಾಳಿನ ಇಡ್ಲಿ. ಒಳ್ಳೆ ಈ ಕಡಲೆಕಾಳಿನ ಪರಿಮಳ ಸಹ ಆಗಿರುತ್ತೆ. ಅಂದರೆ ಚೆನ್ನಾಗಿ ಬೆಂದಿರುತ್ತಲ್ವ, ಹಾಗಾಗಿ ಹಸಿ ವಾಸನೆ ಎಲ್ಲ ಇರೋದಿಲ್ಲ. ಕಡಲೆಕಾಳಿನ ಪರಿಮಳ ಸಹ ಇರುತ್ತೆ. ರುಚಿ ರುಚಿಯಾಗಿರುವಂತಹ ಇಡ್ಲಿನ ನಾನು ತೆಂಗಿನಕಾಯಿ ಚಟ್ನಿ ಮತ್ತು ಆಗಲೇ ಹೇಳ್ದಾಗೆ ಹೆಸರು ಕಾಳಿನ ಸಾರು, ಈ ಸಾರಿನ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇರೋರು ನೀವು ಚೆಕ್ ಮಾಡ್ಕೊಳ್ಬೋದು. ಅದನ್ನು ನಾನು ಸರ್ವ್ ಮಾಡ್ತಾ ಇದ್ದೀನಿ. ಒಂದು ಇಡ್ಲಿಯನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಪ್ಲಫಿಯಾಗಿ ಸಾಫ್ಟಾಗಿ ಒಳಗಡೆ ಗೂಡುಗೂಡಾಗಿ ಬಂದಿದೆ ಅಂತ. ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮಾಡ್ತೀರಾ ಅಲ್ಲ ನಾಳೆ ತಿಂಡಿಗೆ ಕಡಲೆಕಾಳು ಇಡ್ಲಿನ? ಇನ್ಯಾಕೆ ತಡ, ಮಾಡಿ ನೋಡಿ ಹೇಗಾಯ್ತಂತ ತಿಳಿಸಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.